ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇದು ನಮ್ಮ wedding anniversary ದಿನದ part -two video ಆಗಿರುತ್ತೆ. ಪಾರ್ಟ್ ಒನ್ ವಿಡಿಯೋ ಯಾರ್ಯಾರೆಲ್ಲ ನೋಡಿಲ್ಲ, ಪಾರ್ಟ್ ಒನ್ ಕೂಡ ನೋಡಿ.
ಇಲ್ಲಿ ಮನೆ ಹತ್ರ ಬಂದ್ವಿ. ಯಾಕಪ್ಪ ಯಾಕೆ?
ಹ್ಞೂ ಕ್ರಾಟಿಯಲ್ಲಿ ಕೆಲಸ ಐತೆ, ಹೊರ್ಟ್ಬಿಡ್ತೀನಿ.
ಹಾಂ ಸರಿ ಆಯ್ತು. ಹಾಂ ಕೆಳಗಡೆವೆಲ್ಲ ಇಟ್ಟವ್ರೆ, ಇಲ್ಲಿ ಮೇಲ್ಗಡೆ ಇಡ್ತಾವ್ರೆ ನೋಡಿ. ಇದು ಕಂಸಂದ್ರ ನಾವು ಲಕ್ಷ್ಮೀ ದೇವ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ವಲ್ಲ, ಕಂಬದ ನರಸಿಂಹಸ್ವಾಮಿ, ಆ ಊರಿದು. ಇಲ್ಲಿಂದ ಎಷ್ಟ್ ಚೆನ್ನಾಗಿರುತ್ತೆ ಅಂದ್ರೆ ಇಲ್ಲಿ ಅಕ್ಕಪಕ್ಕ ಬೆಂಗಳೂರು ಒಳಗಡೆ ಇಂಥ ಜಾಗ ಐತೆ ಅನ್ನೋದೇ ಗೊತ್ತಿರ್ಲಿಲ್ಲ ನನಗೆ. ಫುಲ್ಲು ಹಸ್ರಾಗಿರುತ್ತೆ ಇಲ್ಲೆಲ್ಲ. ಇನ್ನೂ ವ್ಯವಸಾಯ ಎಲ್ಲ ಮಾಡ್ತಾರೆ. ಎಷ್ಟ್ ಚೆನ್ನಾಗ್ ಕಾಣಿಸುತ್ತೆ ಗೊತ್ತಾ? ಇವಾಗ ಬೇರೆ ಸಣ್ಣದಾಗಿ ಹನಿ ಬೀಳ್ತಿರೋದ್ಕಂತೂ ವೆದರ್ ಮಾತ್ರ ಸಖತ್ತಾಗಿರುತ್ತೆ. ಇದು ಕೆರೆ.
ಮಗ ಸಿಕ್ಕಾಕೊಂಡೈತೆ ಬ್ರೋ, ಮಗ ಸಿಕ್ಕಾಕೊಂಡ್ಬಿಟ್ಟೈತೆ.
ಆ
ಅದ ನಮ್ಮ ಊರ್ಗ್ ಹೋದಂಗ ಅನ್ಸುತ್ತಲ್ವಾ ಇದು?
ಹೌದು, ನಂಗಿಷ್ಟ ಈ ರೋಡ್, ಈ ವೆದರ್ಗೂ.
ಫುಲ್ ಜೋರ್ ಮಳೆ ಬಂದಾಗ ಇಲ್ಲಿ ತೊರೆ ಹರಿತೈತೆ.
ಹೌದಾ?
ಹ್ಞೂ, ನೀನ್ ನೀನ್ ಬಂದಿದ್ದ ಒಂದ್ಸಲ
ಯಾವಾಗ ಯಾರ್ಯಾರ ಜೊತೆಗ್ ಬಂದಿದ್ದೋ ಎಲ್ಲ ನನ್ಗೆ ಹೇಳ್ತೀಯ. ನೀನೇ ನೆನಪು ಮಾಡ್ಕೊ ಯಾರ ಜೊತೆಗ್ ಬಂದಿದ್ದೆ ಅಂತ. ಸುಮ್ಮನೆ ಸಿಕ್ಕಾಕೊಂಡ್ರ ನನ್ನ ಹತ್ರ.
ಹಳೆ ಡವ್ ಜೊತೆ ಬಂದಿರ್ತೀನಿ ಮೋಸ್ಟ್ಲಿ.
ನೋಡಿಲ್ಲ ಅಡಿಕೆ ತೋಟ.
ಹ್ಞೂ, ಇಲ್ಲೇ ಕಣೆ ನೀರ್ ಹರಿತೈತಲ್ಲ ತುಂಬಿ ಮೇಲ್ಗಡೆ ಜರಿ ತರ ರೋಡ್ ಮೇಲೆ ಫುಲ್ ಹರಿತೈತಲ್ಲಪ್ಪ.
ಹೌದಾ?
ಅಲ್ಲಿ ಮಧ್ಯೆ ಗುಂಡಿ ಗಿಂಡಿ ಇದ್ರೆ
ಹೌದಾ? ಏನೋ ಇದ್ರಲ್ಲಿ ಇದ್ರಲ್ಲಿ ಹರಿಯುತ್ತಾ?
ಹ್ಞೂ ಹ್ಞೂ ಮೇಲ ಸರಿತೈತೆ.
ಹಂಗಾರ ನಾನು ನೋಡಿಲ್ಲ, ಹಂಗಾರ ಬೇರೆ ಯಾರ ಜೊತೆಗೋ ಬಂದಿದ್ಯಾ ಬಿಡು.
ಹೌದು.
ಹ್ಮ್ ಇನ್ನೊಂದ್ ಐದ್ ವರ್ಷಕ್ಕೆ ಇದು ಯಾವ್ದು ಹಿಂಗಿರಲ್ಲ, ಫುಲ್ ಎಲ್ಲ ಲೇಔಟ್ ಮಾಡಿ ಇಲ್ಲೆಲ್ಲ ಫುಲ್ ಮನೆ ಕಟ್ಕೊಂಡು ಅಲ್ವೇನಪ್ಪಾ?
ಏ ಏನಿಲ್ಲ, ಸುಮಾರು ವರ್ಷದಿಂದ ಅದೇ. ಹ್ಞೂ, ಇಲ್ಲೆಲ್ಲ ಈಗ ಆ ಥರ ಇತ್ತು, ಇವಾಗ ಕಟ್ಕೊಂಡ್ ಕಟ್ಕೊಂಡ್ ಬಂದವ್ರೆ, ಅಲ್ಲಿವರೆಗೂ ಕಟ್ಕೊಂಡ್ ಬರ್ತಾರೆ
ಇವಾಗ ಸ್ಟಾರ್ಟ್ ಆಗ ಲೇಔಟ್ ಮಾಡಕ್ಕೆ. ಈಗ ಈಗಿರೋ ಅಲ್ಪ ಸ್ವಲ್ಪ ಜಮೀನುಗಳ್ನ ಬೇಸಾಯ ಮಾಡ್ತಿರೋವನು ಅಂತ ಅವನು ಲೇಔಟ್ ಮಾಡಿ ಇಡ್ತಾರೆ. ಇನ್ನ ಯಾವ್ದೋ ಚೌಟ್ರಿ ಬೇರೆ ಐತೆ.
ಎಲ್ಲ ನೋಡಿ.
ಹೊಡೆದ್ರ ಅವ್ರ ಪ್ರಿನ್ಸಿಪಲ್ ಇದ್ರೆ ಮಾತಾಡೋಣ. ಇದು ಚೆನ್ನಾಗಿರುತ್ತೆ ನೋಡಿ, ಈ ಥರದ್ದು ತಗೋ ಇದರಲ್ಲಿ.
ಇದಲ್ವಾ?
ಹ್ಞೂ ಚೆನ್ನಾಗೈತೆ, ಆದ್ರೆ ಇದ್ರಲ್ಲಿ ತಗೋ, ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ.
ಹೌದು, ಇದು ತುಂಬ ಚೆನ್ನಾಗಿರುತ್ತೆ. ಓ, ಗೋಪುರ ಎಲ್ಲ ಹಾಕೋಬೋದು ಇದಕ್ಕೆ.
ಹ್ಞೂ ಇದೆ. ಇದು ಒಂದು ಯೂಟ್ಯೂಬ್ ವೀಡಿಯೋ ನೋಡಿದೆ, ಹಿಂಗೆ ನೆಲಕ್ಕೆ, ಹ್ಞೂ ಇದೆ, ಹಿಂಗೆ ನೆಲಕ್ಕೆ ಟ್ಯಾಪ್ ಮಾಡಿದ್ರೆ ಅದು ಕೆಳಗಡೆ ಓಪನ್ ಆಗುತ್ತೆ. ಟ್ರೈಪೋಡ್ ಆ ಥರ, ಸೆಲ್ಫಿ ಸ್ಟಿಕ್ಕು ಟ್ರೈಪೋಡ್ ಎರಡು ಥರ ಯೂಸ್ ಮಾಡ್ಕೋಬೋದು.
ಹ್ಞೂ, ಇದು ಬುಕ್ ಮಾಡಲಾ?
ನೋಡೋರಿಬ್ಬರು ಹೆಂಗೆ ಆಡ್ತಾವ್ರೆ, ಯಾವ್ದೋ ರಿಂಗ ರಿಂಗ ರೋಸ್ ಆಡ್ತಾವಂತೆ. ಆ ಅಂತ ಬೀಳೋದು ಹಂಗ ಅವರಿಬ್ರು ಆಟ್ಕೊಂಡು ಕೂತಿರ್ತಾರೆ. ಆ ಶೂನ ಪೀಕು ಪೀಕು ಅನ್ನಿಸ್ಕೊಂಡು ಆಡ್ತಾನೆ. ಆಗಳ ಅವನು ಕೂತ್ಕೋಬೇಕಾ?
ಇವತ್ತು ಲೆಂತ್
ಬಾ, ಏನಾದರೂ ಗಿಫ್ಟ್ ಕೊಡ್ತೀನಿ, ತಗೊಂಬರೋಣ ಹೋಗಿ.
ನನಗ ಬೇಡ.
ಹಾಂ ಓಕೆ
ಏ, ನಿಂಗೆ ಯೂಟ್ಯೂಬ್ಗೆ ಏನೇನು ಬೇಕೋ ಅದೆಲ್ಲ ತಗೋ.
ಬಾರಪ್ಪ ನೀನು, ನಾನು ತಗೊಳದ್ನ ನಾನು ಆಮೇಲೆ ತಗೋತೀನಿ, ನೀನು ಕೊಡಿಸು ನನಗೆ ಆಮೇಲೆ. ಹ್ಞೂ ಏನು ಆಮೇಲೆ ನನಗೆ ನೀನು ಕೊಡಿಸು, ನಾನು ನಿನ್ಗೆ ಕೊಡಿಸ್ತೀನಿ ಬಾ.
ಹ್ಞೂ ಹ್ಞೂ
ಎದ್ದಳು ಅಲ್ಲೋಡು, ನನಗೆ ಯೂಟ್ಯೂಬ್ಗೆ ನಾನು ಆಮೇಲೆ ನೀನು ಕೊಡ್ಸಿವಂತೆ.
ಏನಪ್ಪ? ಆಯ್ತು, ಊಟ ಮಾಡ್ತದಂತ.
ನಿಜ?
ಏನು ತರಕ್ಕೆ ಇವನ್ನೆಲ್ಲ ಎಳ್ಕೊಂಡು ಹೆಂಗೋತಿ ಹೇಳು? ಓ ಅಂತವೆ.
ಅವೆಲ್ಲ ಎಳ್ಕೊಂಡು ಹೋಗ್ಬೇಕು ಮತ್ತೆ. ಅವನೇನು ಮಕ್ಕಳು ಅಂದ್ಮೇಲೆ ಮಕ್ಕಳೇ ನಡಿ.
ಏ ನಿಜವಾಗ್ಲೂ ಅವ್ನ ಎಳ್ಕೊಂಡು ಹೋಗೋಕ್ಕಾಗಲ್ಲ. ಬುಧವಾರ ತಗೋ ನೀನು.
ನನಗಲ್ಲ ನಾನು ಹೇಳ್ತಾ ಇರೋದು.
ಹಾಂ, ನನಗೆ ಅದು ಬುಧವಾರ ಹೋಗೋಣ.
ಹ್ಞೂ ಇಲ್ಲ, ಬುಧವಾರ.
ನನ್ಗೆ ಅವ್ರನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲಪ್ಪ ನನಗೆ.
ಯಪ್ಪ, ನಿನಗೆ ಹೇಳೋದು ಏನು ಅರ್ಥನೇ ಆಗಲ್ವಾ? anniversary ದಿನ ಕೊಡಿಸ್ತೀನಿ ತಗೋ ಅಷ್ಟೇ.
ಹ್ಞೂ ಹ್ಞೂ ಆಯಿತು, ಬಾ
ಹ್ಞೂ
ಊಟ ತಗೋ.
ಊಟ ಮಾಡ್ಕೊಂಡು ಹೋಗೋಣ. ಹ್ಞೂ ಆಯಿತು. ಆಚೆ ಹೋಗೋ ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು. ಆಚೆ ಅಂದರೆ ಏನಾಯಿತು ಅಂದರೆ ಗಿಫ್ಟು ಏನಾದರೂ ಏನು ಗಿಫ್ಟ್ ಏನು ಬೇಡ, ನೈಟ್ ಆಚೆ ಊಟಕ್ಕೆ ಹೋಗೋಣ ಅಂತ. ಅವನಿಗೊಂದು ಕೊಂತ ಅವನಿಗೊಂದೊಂದು ಕೊಡಪ್ಪ. ಗಿಫ್ಟ್ ಏನು ಬೇಡ, ನೈಟ್ ಆಚೆ ಊಟಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಆದರೆ ಇವಾಗ ಮಳೆ ಬರಂಗಾಗೈತೆ. ಮಳೆ ಬರಲಿಲ್ಲ ಅಂದ್ರೂ ಇವರಿಬ್ರು ಕರ್ಕೊಂಡು ಆಚೆ ಊಟಕ್ಕೆ ಹೋಗೋದು ಕಷ್ಟ. ಹಂಗಾಗಿ ಮನೆಗೆ ಏನಾದರೂ ತರ್ಸೋಣ ಅಂತ ಅನ್ಕೊಂಡಿದ್ದೀವಿ.
ಹ್ಞೂ
ಏನು ಬೇಕು
ಏನೋ ಬೇಡ,
ಮತ್ತೆ? ಎಲ್ಲದಕ್ಕೂ ಬೇಡ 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 ಅಂತೀಯಲ್ಲ.
ಫಿಲಮ್ ಕರ್ಕೊಂಡೋಗು.
ಇವತ್ತು?
ಹ್ಞೂ ಹ್ಞೂ ನಾಳೆ
ಹ್ಞೂ ನಾಳೆಗೆ ಹೇಳೋದಿಲ್ಲ, ಇವತ್ತಿಂದ ಅಷ್ಟೇ.
ಹ್ಞೂ ಬುಕ್ ಮಾಡು.
ಇಲ್ಲ, ಇವತ್ತು ಹೋಗೋದಿದ್ರೆ ಹೇಳು.
ತ್ರಿವೇಣಿ, ಅದು ನರಸಿಂಹಸ್ವಾಮಿದು ಚೆನ್ನಾಗೈತೆ ಫಿಲಮು.
Offers only for today. ಫಿಲಮ್ ಚೆನ್ನಾಗೈತೆ ಸರಿ, ಇವತ್ತು ಹೋಗೋದಾದ್ರೆ ಆಫರ್ ಇವತ್ತು ಮಾತ್ರ.
ಇವಾಗ ಆಗಲ್ಲ.
ಹೋಗೋಕ್ಕಾಗಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ.
ನೋಡು, ಟಿಕೆಟ್ ಇದ್ರೆ ನೋಡಿ ಇವತ್ತು ಬುಕ್ ಮಾಡಿ. ನನ್ನ ಹತ್ರ ಇರೋದು ಕ್ಯಾಶು, ಆನ್ಲೈನಲ್ಲಿ ಬುಕ್ ಮಾಡೋಕೆ ಹೆಂಗಾಗುತ್ತೆ?
ಇವತ್ತಾರ ಬಿಡು, ಮಳೆ ಬರ್ತೈತೆ.
ಮತ್ತು ಹಂಗಾರೆ ಬಿಡು, ಬೇಡ ಅಷ್ಟೇ. ಹಂಗಾದ್ರೆ ಆ್ಯಸ್ ಸೇಮ್ ನೈಟ್ ಏನು ಊಟ ಆಚೆ ಕಡೆಯಿಂದ ತರಿಸ್ಕೊಂಡು ಮನೆಗೆ ತಿಂದು ಮಲ್ಕೊಂಬಿಡೋದು ಅಷ್ಟೇ.
ಕೈ ಆಗ್ತದ.
ಪಪ್ಪ ಕೇಳಿ.
ಎಗರು ಬಿಡುತ್ತೆ.
ಎದುರಲ್ಲ ಸರಿ, ಏನು ಇಟ್ಕೊಳ್ಳೋದು ಕಷ್ಟ. ಸರಿ, ನೀನು ಇಟ್ಕೊಂಡ್ರೆ ಸರಿ, ತೊಂದರೆ ಇಲ್ಲ. ನೀನು ಕೊಂಸ್ಕೊಂತೀವಮ್ಮ.
ಆ ಕಡೆ ಬರ್ಬೇಡಪ್ಪ, ಸಿಡಿತದೆ.
ಅದು ಸರಿ,
ಫಸ್ಟ್ ಟೈಮ್ ನಮಗೋಸ್ಕರ ಬೇರೆಯವ್ರ cake ತಂದು ಕಟ್ ಮಾಡಿಸ್ತಿರೋದಂದ್ರೆ ನೀವೇ.
ಹಂಗೆ ಕೇಳ್ತೀರಾ?
ನಿಜವಾಗ್ಲು ಈಗ ಆರು ವರ್ಷದಲ್ಲಿ
anniversary ಎಲ್ಲಿ ನಾವು cake ಕಟ್ ಮಾಡಿಲ್ಲ.
anniversary ನಾವು ಸಮೇತ cake ಕಟ್ ಮಾಡಿಲ್ಲ, ಇದೇ ಫಸ್ಟ್ ಟೈಮ್.
ಬಾಪ, ಕಟ್ ಮಾಡ್ಕೊ. ಈ ಕಡೆಯಿಂದ ಹಚ್ಚವಿ, ಈ ಕಡೆಯಿಂದ ಹಚ್ಚು, ಮಕ್ಕ ಕೊಡಿತಾರೆ
ಅದೊಂದು ಅದೊಂದು ಸ್ಲಿಪ್ ಮಾಡು.
ಅರಡು
ಹೇಳ್ತಾ ಇದ್ದೀನಿ.
ಇದೇನು ಇಷ್ಟೇ ಮಾಡೋದು?
ಅಷ್ಟೇ. ಅಷ್ಟ್ ಒಂದೊಂದು ಇದು cake ಜೊತೆನೆ ಇಟ್ಟಿದ್ರೆ ತಂಡಿಗೆ ಹಂಗಾಗಿರುತ್ತೆ.
ಈ ತಂಡಿಗೆ ಹಂಗೇನೆ.
ಕಟ್ ಮಾಡು.
ಏ ವೆದರ್ ತಂಡಿನಲ್ಲ.
ಹೆಂಗ್ ವಿಶ್ ಮಾಡೋದು? ಹ್ಯಾಪಿ anniversary ಅಷ್ಟೇ ವಿಶ್ ಮಾಡ್ಬೇಕು.
ಏ ಏನ್
ಏ ಕಟ್ ಮಾಡು ಎಲ್ಲ ಒಂದ್ ಹತ್ರ. ವಾಸ್ತು ನೋಡ್ತಿದ್ಯಾ ಅದ್ರಲ್ಲಿ?
ಅದು ಜಾಗನೇ ನೋಡ್ಬೇಡ.
ಹಾ, ಕೊಡು ನನ್ನ ಕೈಯಲ್ಲಿ.
ಹ್ಮ್
ಹಾ ಹಾ ಅಲ್ಲೋಡು.
ನಂಗೆ ಮಾಮ.
ಹ್ಞೂ, ಅವಳಿಗೆ ಅಂತ ತಿನ್ಸು ಫಸ್ಟು. ಅಲ್ಲ ನಂಗ
ಮಾಮ.
ಮಾಮ ಇಲ್ಲ.
ನಂಗೆ ಅಂತವನೆ.
ಎದೆ ಬರ್ಕತ್ತಾವನೆ. ಹ್ಮ್
ಹ್ಮ್
ನಮ್ಮಿಬ್ರಿಗೂ
ನೀನಿಗೆ ಕೊಡಲ್ಲ, ನಿಂಗೂ ಹರಿಗೂ ನೆಗ್ಗಿ ಕೊಡಲ್ಲ.
ಇಲ್ಲ.
ಚೂರು ಚೂರು ಕೊಡ್ಬೋದಲ್ವಾ ಅಕ್ಕ?
ಕೊಡ್ತೀನಿ, ಸುಮ್ಮನೆ ಹೇಳೋದು ನೋಡಿ.
ನಿಂಗಿಲ್ಲ.
ನಂಗೊತ್ತು.
ಯಾವನು ಬೇಡ, ತಡಿ, ಅವನು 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 ತಿನ್ಸು. ಏನು ಏನು ನನಗೆ ಅಂತ ಕೇಳ.
ಕರೆಕ್ಟಾಗಿ ಕೇಳ್ದ ಅವನು.
ಇದಕ್ಕಾದ್ರೆ
ತಿನ್ನಿಸ್ಕೊಳ್ಳಲ್ಲ, ಕೈ ಕೊಡ್ಬೇಕು ಅವನಿಗೆ. ಹ್ಮ್ ಅಷ್ಟೇ ಮುಗೀತ್.
ಪುಂಗುಳಿ ಪುಂಗುಳಿ.
ಏನ್ ಬೇಕಮ್ಮ?
ಹ್ಞೂ
ಚಾಕ್ಲೇಟ್.
ಹ್ಮ್ ಆಯ್ತ್ಕೋ. ಹರಿಶಿವ ನಿಂಗ್ ಬೇಕಾ? ತಗೋ. ಹ್ಮ್ ಅಷ್ಟೇ ಮುಗೀತ್ ನಿಮ್ಮಿಬ್ರು ಫೋಟೋ.
ಬಾಯ್
ಬರ್ಲಿ ಜೊತೆಗೆ ಮತ್ತೆ.
ಬಾಯ್
ಅವ್ರ ಯಾರು ಬಾಯ್ ಅಂತಿಲ್ವಾ ಹರಿ?
ಬಾಯ್
ಫ್ಲೈಯಿಂಗ್ ಕಿಸ್ ಕೊಡು ಮತ್ತೆ, ಫ್ಲೈಯಿಂಗ್ ಕಿಸ್ ಕೊಡು.
ಬಾಯ್
ಬಾಯ್ ಅಷ್ಟೇ ಬರೋದು ಅವನ್ಗೆ.
ಹಿಂಗ್ ಕೊಡು.
ಬಾಯ್.
ಬಾಯ್.
ಆಯ್ತು.
ಅವ್ರ ಬಾಯ್ ಅಂತಿಲ್ವಲ್ಲ ರಿಟರ್ನು, ಅದಕ್ಕೆ ಅವ್ರ ಬಾಯ್ ಅನ್ನೋವರೆಗೂ ಹೇಳ್ದಾನೆ ಇರೋದನು. ಹಾಂ, ಇವಾಗ ಸುಮ್ಮನಾಗ್ತಾನೆ ನೋಡು. ಇದು ನೋಡಿದ್ದು ಬಾಯ್ ಮಾಡ್ಕೊಬೋದಿಲ್ಲ, ಕೂತ್ಕೊಂಡು cake ಮೇಯ್ತೈತೆ.
ಹ್ಮ್
ಹ್ಞೂ ಅಮ್ಮ, ಕೆಮ್ಮು ಇವಾಗ ವಾಸಿಯಾಗೈತೆ, ಸುಮ್ಮನಿರಮ್ಮ ಸಾಕು.
ಅದೇನದು ಅವತಾರ?
ನೋಡಿದ್ರಲ್ಲ, ಅವ್ರ ಫ್ರೆಂಡ್ ಬಂದು ಕೇಕೆಲ್ಲ ಕಟ್ ಮಾಡಿಸಿ ಹೋದರು. ಆಮೇಲೆ ಊಟ ಎಲ್ಲ ಆಯಿತು, ಹುಡುಗರು ಮಲಗಿದ್ದಾರೆ. ಇವಾಗ ಟೈಮು ಹನ್ನೊಂದು ಇಪ್ಪತ್ತೈದು, ಆಲ್ಮೋಸ್ಟ್ ಹನ್ನೊಂದುವರೆ. ಒಂದು ವೀಡಿಯೋ ಎಡಿಟ್ ಮಾಡೋದಿತ್ತು, ಅದೊಂದು ಎಡಿಟ್ ಮಾಡಿ ಮುಗಿಸ್ದೆ. ಇವತ್ತೊಂಥರ ದಿನ ಚೆನ್ನಾಗಿತ್ತು. ಅಂದರೆ ಮಧ್ಯಾಹ್ನದ ಮೇಲೆ ಒಂಚೂರು ಪುಟ್ಟಿನ ಆದರೂ ಆಚೆ ಕರ್ಕೊಂಡು ಹೋಗಬೇಕಿತ್ತು, ಅದು ಒಂದು ಆಗಲಿಲ್ಲ ಅಷ್ಟೇ, ಮಳೆ ಅದು ಇದು ಅಂತ ಅಷ್ಟೇ. ಅದ್ಬಿಟ್ಟು ಇವತ್ತೆಲ್ಲ ಫುಲ್ ಚೆನ್ನಾಗಿತ್ತು, ಚೆನ್ನಾಗಾಯಿತು ನಮ್ಮ anniversary ಅಷ್ಟೇ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ಕಾರ, ಬಾಯ್.